ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಇಂದು ಹೊರಟಿದ್ದೇನೆ ನಮ್ಮ ಕುಲದೇವರ ಅಂತ ಕೂಡ್ಲು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ. ಹೇಗಿದೆ ದೇವಸ್ಥಾನ ನೋಡೋಣ, ಬನ್ನಿ ಹೋಗೋಣ.
ನಮ್ಮ ಕೂಡ್ಲು ಗೋಪಾಲಕೃಷ್ಣ ದೇವರ ಚರಿತ್ರೆ ಹೇಳುವುದಿದ್ರೆ ಸಂತಾನ ಗೋಪಾಲಕೃಷ್ಣನಾಗಿ ಪ್ರತಿಷ್ಠೆ ಮಾಡಿರುವಂಥದ್ದು. ಯಾಕೆಂದರೆ ನಮ್ಮ ಹಿರಿಯವರು 5 ತಲೆಮಾರಿನ ಹಿಂದೆ ಮಕ್ಕಳಿಲ್ಲದಿರುವಾಗ ಈ ಸಂತಾನ ಗೋಪಾಲಕೃಷ್ಣನನ್ನು ಪ್ರತಿಷ್ಠೆ ಮಾಡಿ ನಮ್ಮ ತರವಾಡು ಮನೆಯಲ್ಲಿ ಪ್ರತಿಷ್ಠೆ ಮಾಡಿ ಅದರ ನಂತರ ಸಂತಾನ ಪ್ರಾಪ್ತಿ ಆದಂಥದ್ದು. ಕೊನೆಗೆ ಊರಿನ ಭಕ್ತಾದಿಗಳಿಗೂ ಪರ ಊರಿನ ಜನರಿಗೂ ಈ ಸಂತಾನ ಗೋಪಾಲಕೃಷ್ಣನ ದರ್ಶನ ಆಗಲಿಕ್ಕೆ ಬೇಕಾಗಿ ನಮ್ಮ ತರವಾಡು ಮನೆ ಮುಂಭಾಗದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಸಿ ಈಗ ಎಲ್ಲ ಭಕ್ತಾದಿಗಳು ಬಂದು ಅವರಿಗೆ ಬೇಕಾದ ಬೇಡಿಕೆಗಳನ್ನು ಬೇಡಿಕೊಳ್ತಾ ಇದ್ದಾರೆ. ಮುಖ್ಯವಾಗಿ ಸಂತಾನ ಪ್ರಾಪ್ತಿ ಮತ್ತು ಮದುವೆ ಆಗದ ಮಕ್ಕಳಿಗೆ ಆ ಒಂದು ಸೌಭಾಗ್ಯ, ಈ ಥರದ ಹರಕೆಗಳು, ಅದಕ್ಕೆ ಬೇಕಾದಂಥ ಸೇವೆಗಳು ಇಲ್ಲಿ ನಡೀತಾ ಬಂದಿವೆ. ಇಲ್ಲಿಯವರೆಗೆ ಬಂದಂತಹ ಎಲ್ಲ ದಂಪತಿಗಳಿಗೂ ಅವರಿಗೆ ಸಂತಾನ ಭಾಗ್ಯ ಆಗಿದೆ. ಈಗಲೂ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆ ಸಂತಾನ ಭಾಗ್ಯಕ್ಕೆ ಬೇಕಾಗಿರುವಂಥ ಹರಕೆಗಳಲ್ಲಿ ವಿಶೇಷವಾಗಿ ಯಕ್ಷಗಾನ ಬಯಲಾಟ, ಆನಂತರ ಚಿನ್ನದ ತೊಟ್ಟಿಲು ಮಗು, ಬೆಳ್ಳಿಯ ತೊಟ್ಟಿಲು ಮಗು, ಅದೇ ರೀತಿ ಅನ್ನಪೂರ್ಣೇಶ್ವರಿಗೆ ಸೀರೆ, ಆಮೇಲೆ ಕಾರ್ತಿಕ ಪೂಜೆ, ಹಾಲು ಪಾಯಸ, ಇಂಥದ್ದು ಮಾಮೂಲಾಗಿ ನಡೆಯುವಂಥ ಸೇವೆಗಳು. ಹರಕೆ ರೂಪದಲ್ಲಿ ಕೊಡುವುದಿದ್ದರೆ ಇದೇ ನಾನು ಹೇಳಿದ ಪ್ರಕಾರ ವಿಶೇಷ ಹರಕೆ ಅಂತ ಹೇಳಿದರೆ ಯಕ್ಷಗಾನ ಬಯಲಾಟ, ಆಮೇಲೆ ಚಿನ್ನದ ತೊಟ್ಟಿಲು ಮಗು, ಬೆಳ್ಳಿಯ ತೊಟ್ಟಿಲು ಮಗು, ಈ ಥರ ಇಲ್ಲಿ ಹರಕೆಗಳು ಆಗ್ತಾ ಇವೆ.
ಡೆನ್ನಡೆ ನಾಡೆನಡೆ ನಾಡೆನ್ನಡೆ ನಾಡೆನ್ನನ ಪನ್ಪೆಗೇನಲೆ ಮೂಜಿ ನಾಡದ ಮಾಯೋ ಕಟ್ಟದ ಪಾಡ್ದನ ಆಡನ್ನಡೆ ನಾಡನಡೆ ನಾಡನ್ನಡೆ ನಾಡನ್ನನ.
ಮೊದಲು ಈ ಕ್ಷೇತ್ರ ನಿರ್ಮಾಣದ ಸಮಯದಲ್ಲಿ ಹಂಚಿನ ಸುತ್ತು ಗೋಪುರಗಳಿದ್ದವು. ಕೊನೆಗೆ ನಮ್ಮ ಹಿರಿಯರ, ಅದರಲ್ಲಿ ಪ್ರತ್ಯೇಕವಾಗಿ ನನ್ನ ತಂದೆಯವರಾದ ಕೂಡ್ಲು ಈಶ್ವರ ಶಾನುಭಾಗರು ಒಮ್ಮೆ ಮೈಸೂರಿಗೆ ಭೇಟಿ ಕೊಟ್ಟ ಸಮಯದಲ್ಲಿ ಅಲ್ಲಿಯ ಅರಮನೆಯನ್ನು ನೋಡಿ ಅವರಿಗೆ ಅದೇ ಕಾನ್ಸೆಪ್ಟ್ನಲ್ಲಿ ಒಂದು ಗೋಪುರ ಇಲ್ಲಿ ಕಟ್ಟಬೇಕಂತ ಅವರ ಮನಸ್ಸಲ್ಲಿ ಬಂದು ಆ ಕೂಡಲೇ ಅವರು ಬಂದು 1952ರಲ್ಲಿ ಈ ಗೋಪುರ ನಿರ್ಮಾಣವಾಯಿತು. ಅದೇ ರೀತಿ ಆ ಮೈಸೂರಿನ ಅರಮನೆಯ ಒಂದು ಸಣ್ಣ ಕಾನ್ಸೆಪ್ಟ್ ಕೂಡ ಇದರಲ್ಲಿ ಬಂದಿದೆ. ಹಾಗೆ ಕಾಸರಗೋಡು ಜಿಲ್ಲೆಯಲ್ಲಿ ಮೊತ್ತ ಮೊದಲಿನ ಕಾಂಕ್ರೀಟ್ ಬಿಲ್ಡಿಂಗ್ ಅಂತ ಹೇಳುವ ಹೆಗ್ಗಳಿಕೆ ಕೂಡ ಇಲ್ಲಿದೆ. ಯಾಕಂದರೆ 1952ರವರೆಗೆ ಕಾಸರಗೋಡಾಗಲಿ ಕಣ್ಣೂರು ಜಿಲ್ಲೆಯಲ್ಲಿ ಆಗಲಿ ಒಂದು ಕಾಂಕ್ರೀಟ್ ಬಿಲ್ಡಿಂಗ್ ಇರಲಿಲ್ಲ. ಹಾಗೆ ಅದು ಮೊದಲದಾಗಿ ಇಲ್ಲಿ ಹುಟ್ಟಿಕೊಂಡಂಥದ್ದು. ಇದು ನಮ್ಮ ಹಿರಿಯವರಾದ ನನ್ನ ತಂದೆ ಈಶ್ವರ ಶಾನುಭಾಗರು ಕಟ್ಟಿಸಿದಂಥ ಒಂದು ಗೋಪುರ.
ಕಡಲ ತೆಲಿಂಡಗೆ ಭೂಮಿಯೊರಿಂಡಗೆ ಪುಂಚದ ಮಣ್ಣಾಂಡಗೆ ಸತ್ಯ ಧರ್ಮಗೂ ನ್ಯಾಯ ನೀತಿಗೂ ಈ ಮಣ್ಣು ಕಣ್ಣಾಂಡಗೆ.
ಪುಳ್ಕೂರು ಬಾಚ ಅಂತ ಒಬ್ಬ ಬ್ರಾಹ್ಮಣ ಅವರು ಇದ್ದರು. ಆ ಸಮಯದಲ್ಲಿ ಅವರು ದೃಢ ಕಾರ್ಯ, ಬಹಳ ಶಕ್ತಿ ಉಳ್ಳಂಥ ಒಂದು ವ್ಯಕ್ತಿ. ಅದನ್ನು ಪರೀಕ್ಷಿಸಬೇಕು ಅಂತ ಹೇಳಿಕೊಂಡ ಸಂದರ್ಭದಲ್ಲಿ ಪುಳ್ಕೂರು ಬಾಚನಲ್ಲಿ ಶಾನ್ಭಾಗರು ಕರೆ ಕೊಟ್ಟಾಗ ಅವನು ಅಲ್ಲಿಂದ ಒಂದು ವೀರಕಲ್ಲು, ಒಂದು ಕಲ್ಲನ್ನು, ಅದೆಷ್ಟೋ ನಮ್ಮ ದೇವಸ್ಥಾನದ ಮುಂದೆ ಇದೆ, ಅವನೊಬ್ಬನೇ ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಬಂದು ನಮ್ಮ ಈ ದೇವಸ್ಥಾನದ ಮುಂದೆ ಅದನ್ನು ಸ್ಥಾಪಿಸಿರುವಂಥದ್ದು. ಅದೇ ರೀತಿ ಶಾಸ್ತಾವಿನ ಗುಡಿ ಹತ್ರ ಕೂಡ ಒಂದು ವೀರಕಲ್ಲು ಅದು ಹಾಕಿದ್ದಾನೆ. ಅದರಲ್ಲಿ ಈಗ ನಾವು ಜಾತ್ರೆ ಸಮಯದಲ್ಲಿ ಈ ದರ್ಶನ ಬಲಿಗೆ ಬೇಕಾಗಿ ಅಯ್ಯಂಗಾಯಿ ತೆಂಗಿನಕಾಯಿ ಹೊಡೆಯುವಂಥದ್ದು, ಅದು ದರ್ಶನ ಬಲಿ ಬರುವ ಸಂದರ್ಭದಲ್ಲಿ ಈ ವೀರಕಲ್ಲನ್ನು ಉಪಯೋಗಿಸಿಕೊಂಡಂಥ ಇದರಲ್ಲಿ ನಾವು ತೆಂಗಿನಕಾಯಿ ಹೊಡೆಯುವಂಥದ್ದು. ಅದು ಎಷ್ಟೋ ವರ್ಷಗಳಿಂದ ನಡೀತಾ ಬಂದಂಥ ಒಂದು ಸಂಪ್ರದಾಯ, ಈಗಲೂ ಅದು ನಡೀತಾ ಇದೆ. ಹಾಗೆ ಅದು ಕೂಡ ಒಂದು ನಮ್ಮ ಕೂಡ್ಲಿಗೆ ಶಾನ್ಭಾಗರು ಅವರನ್ನು ಬರಮಾಡಿಕೊಂಡು ಅವನ ಶಕ್ತಿ ಪ್ರದರ್ಶನ ಮಾಡಿದಂಥ ಒಂದು ವಿಷಯ.
ಡೆನ್ನಡೆ ನಾಡನಡೆ ನಾಡನ್ನಡೆ ನಾಡನ್ನನ ಪಂತಕೇನಲೆ ಮೂಜಿನಾಡದ ಮಾಯು ಕಟ್ಟದ ಪಾಡ್ದನ. ಡೆನ್ನಡೆ ನಾಡನಡೆ ನಾಡನ್ನಡೆ ನಾಡನ್ನನ ಪಂತಕೇನಲೆ ಮೂಜಿನಾಡದ ಮಾಯು ಕಟ್ಟದ ಪಾಡ್ದನ. ನಮ್ಮ ಪುಟ್ಟುಗೂ ಆಯಿ ಅಮ್ಮಿ ಭೂಮಿ ಪುಟ್ಟುಗೂ ಬೆಮ್ಮೆಗೆ ಬೆನ್ನಿ ಬೇಲೆಗು ಇಂಬು ಕೊರ್ದು ಕಾಪು ನಾಯನೇ ದೈವಗೆ.
ಕುತ್ಯಾಳ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ವಾರ್ಷಿಕ ಜಾತ್ರೆ ಕುಂಭಮಾಸದ ಹುಣ್ಣಿಮೆಯ ಸಂದರ್ಭದಲ್ಲಿ ಇಲ್ಲಿಯ ರಥೋತ್ಸವ. ಅದಕ್ಕೆ ಅನುಗುಣವಾಗಿ 5 ದಿವಸ ಮೊದಲು 7 ದಿವಸದ ಜಾತ್ರೆ, ಅದರಲ್ಲಿ 6ನೇ ದಿವಸ ಈ ರಥೋತ್ಸವ ಮತ್ತು ಬೆಡಿ, ಒಂದು ವಿಶೇಷ ಜಾತ್ರೆ ಆ ದಿವಸ. ಅದು ಈ ಕುಂಭಮಾಸದ ಹುಣ್ಣಿಮೆಗೆ ಅನುಗುಣವಾಗಿ ನಾವು ಈ ಕೊಡಿಯೇರಿಸುವಂಥದ್ದು. ಅಂತೂ ಆ ರಥೋತ್ಸವ 6ನೇ ದಿವಸ ಬರಬೇಕು. ಆ ರೀತಿಯಲ್ಲಿ ಕುಂಭಮಾಸದಲ್ಲಿ 7 ದಿವಸದ ಜಾತ್ರೆ ಅದು ಬಹಳ ವಿಜೃಂಭಣೆಯಾಗಿ ಈಗಲೂ ಕೂಡ ನಡೀತಾ ಇದೆ.
ಡೆನ್ನಡೆ ನಾಡನಡೆ ನಾಡನ್ನಡೆ ನಾಡನ್ನನ ಪಂತಕೇನಲೆ ಮೂಜಿನಾಡದ ಮಾಯು ಕಟ್ಟದ ಪಾಡ್ದನ. ಡೆನ್ನಡೆ ನಾಡನಡೆ ನಾಡನ್ನಡೆ ನಾಡನ್ನನ ಪಂತಕೇನಲೆ ಮೂಜಿನಾಡದ ಮಾಯು ಕಟ್ಟದ ಪಾಡ್ದನ.
ಇವತ್ತಿನ ಒಂದು ಶುಭ ದಿನದಲ್ಲಿ ನೀವು ಸಕುಟುಂಬ ಸಮೇತರಾಗಿ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿಯ ಸನ್ನಿಧಾನಕ್ಕೆ ಬಂದುಕೊಂಡು ಒಂದು ದಿನದ್ದಲ್ಲ, ಒಂದು ದಿನದ ವಿಶೇಷವಾಗಿ ಆ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿಗೆ ಒಂದು ಪೂಜೆ, ಅದೇ ರೀತಿ ಶ್ರೀಕೃಷ್ಣ ಅಷ್ಟೋತ್ತರ ಅಲ್ಲ, ಶ್ರೀಕೃಷ್ಣ ಅಷ್ಟೋತ್ತರ ಆ ಒಂದು ಅರ್ಚನೆ ಅದೆಲ್ಲವನ್ನು ಕೂಡ ಇವತ್ತಿನ ಒಂದು ಶುಭ ದಿನದಲ್ಲಿ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿಗೆ ಸಮರ್ಪಣೆ ಮಾಡಿಕೊಂಡಿದ್ದೀರಿ.
ಒಂದು ದಿನದ ಪೂಜೆ,
ಕೊಟ್ಟಂತಹ ಸೇವೆಯನ್ನು ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಸ್ವೀಕಾರ ಮಾಡಬೇಕು. ಮುಂದಕ್ಕೆ ನೀವು ಗ್ರಹಿಸಿಕೊಂಡಂತಹ ಎಲ್ಲ ಕಾರ್ಯದಲ್ಲಿ ಕೂಡ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಒಂದು ಪೂರ್ಣಾನುಗ್ರಹಗಳು ಬೇಕು. ಮುಂದಕ್ಕೆ ಅವಳಿಗೆ ಆಯುರಾರೋಗ್ಯಾದಿ ಶ್ರೇಯಸ್ಸು, ಅವಳ ವಿದ್ಯಾಭ್ಯಾಸಗಳು, ಮುಂದಕ್ಕೆ ಅವಳ ಕೆಲಸ ಕಾರ್ಯಗಳು, ಅದೇ ರೀತಿ ವಿವಾಹ ಕಾರ್ಯಗಳು ಎಲ್ಲ ಇದರಲ್ಲಿ ಕೂಡ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಒಂದು ಅನುಗ್ರಹಗಳು ಬೇಕು. ಅದೇ ರೀತಿ ನಿಮ್ಮ ಕುಟುಂಬಕ್ಕೆ ಕೂಡ ಉತ್ತರೋತ್ತರವಾದಂತಹ ಶ್ರೇಯಸ್ಸು, ಅಭಿವೃದ್ಧಿ, ಆಯುಷ್ಯ, ಆಯುರಾರೋಗ್ಯ, ಹೋದಲ್ಲಿ ಬಂದಲ್ಲಿ ಎಲ್ಲ ಜಯಾಭಿವೃದ್ಧಿಗಳು, ನಮ್ಮ ಕೆಲಸ ಕಾರ್ಯಗಳು, ವ್ಯವಹಾರಗಳು, ಮಕ್ಕಳ ವಿದ್ಯಾಭ್ಯಾಸಗಳು, ಸಂತಾನ ಭಾಗ್ಯಗಳು, ಶಾರೀರಿಕವಾಗಿಯೂ ದೈಹಿಕವಾಗಿಯೂ ಬರುವಂತಹ ದೋಷಗಳಿದ್ದರೆ ಅದು ಎಲ್ಲವೂ ಕೂಡ ಪರಿಹರಿಸಿಕೊಟ್ಟು ನಮ್ಮ ಕುಟುಂಬ ಜೀವಿತಗಳು, ದಾಂಪತ್ಯ ಜೀವನಗಳು ಅದೆಲ್ಲ ಸಂಪತ್ ಸಮೃದ್ಧಿಯಾಗಿ ಮುಂದಕ್ಕೆ ಕುಟುಂಬಕ್ಕೆಲ್ಲ ಶ್ರೇಯಸ್ಸನ್ನು ಅನುಗ್ರಹಿಸುವಂತಹ ಒಂದು ಪುಣ್ಯಕೀರ್ತಿ ಆ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿಗೆ ಸೇರಿದಂತಹ ಪ್ರಾರ್ಥನೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಂ ಮಂಗಲಂ ದೇವಕೀ ಪುತ್ರಂ ಮಂಗಲಂ ಗರುಡಧ್ವಜ. ತೀರ್ಥ ಪ್ರಸಾದ ಆಗಿದೆ.
ಆಗಿದೆ.
ಕೂಡ್ಲು ಶಾನ್ಭಾಗ ಮನೆತನದ 3 ದೇವಸ್ಥಾನಗಳಲ್ಲಿ ಒಂದಾದ ಕುತ್ಯಾಳ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ. ಉಳಿದ ದೇವಸ್ಥಾನಗಳು ಇಲ್ಲಿಯ ಪಕ್ಕದಲ್ಲಿವೆ. ಕೂಡ್ಲು ಮಹಾಲಿಂಗೇಶ್ವರ ಶಿವ ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನ, ಹಾಗೆ ವಿಷ್ಣುಮಂಗಳ ಮಹಾವಿಷ್ಣು ದೇವಸ್ಥಾನ ಇಲ್ಲಿಂದ 1 ಕಿಲೋಮೀಟರ್ ದೂರವಿರುವುದು. ಈ 3 ದೇವಸ್ಥಾನಗಳ ಆಡಳಿತ ಈಗ ಕೂಡ್ಲು ಮನೆತನದವರಲ್ಲಿ ನಿಕ್ಷಿಪ್ತವಾಗಿದೆ. ಅದರಲ್ಲಿ ಈಗ ನಾನು ಟ್ರಸ್ಟಿ ಆದ ಕಾರಣ ಅದನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ದೇವರ ಕೈಯಲ್ಲಿ ಮಗು ಇರುವಂಥದ್ದು. ಹಾಗೆ ಸಂತಾನ ಗೋಪಾಲಕೃಷ್ಣ ಈ ಕಾಸರಗೋಡು ಜಿಲ್ಲೆಯಲ್ಲಿ ಸುಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಸೌಖ್ಯ ಕೊಟ್ಟು ಅವನು ಅನುಗ್ರಹಿಸಲಿ ಅಂತ ಹೇಳುತ್ತಾ, ಒಮ್ಮೆ ನೀವು ನಮ್ಮ ದೇವಸ್ಥಾನವನ್ನು ಸಂದರ್ಶಿಸಿ ಅಂತ ನಿಮ್ಮನ್ನು ಒಮ್ಮೆ ಬೇಡಿಕೊಳ್ಳುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಆತ್ಮೀಯ ವೀಕ್ಷಕರೇ, ಕೂಡ್ಲು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಬಂದು ನಾವೀಗ ವಾಪಸ್ ಹೋಗ್ತಿದ್ದೇವೆ. ದೇವರ ದರ್ಶನ ಮಾಡಿದ್ವಿ, ಹಾಗೆ ನಮ್ಮ ಕೈಲಾದಷ್ಟು ಮಟ್ಟಿನ ಒಂದು ಸೇವೆಯನ್ನು ಕೂಡ ಮಾಡಿದ್ದೇವೆ. ಎಲ್ಲ ಬಂದಿದ್ದೇವೆ, ದೇವರ ದರ್ಶನ ಮಾಡಿದ್ದೇವೆ. ದೇವರು ನಮಗೆ ಒಳ್ಳೇದು ಮಾಡಲಿ, ಅದೇ ರೀತಿ ನಿಮಗೆಲ್ಲರಿಗೂ ಈ ವೀಕ್ಷಿಸುವ ವಿಡಿಯೋ ವೀಕ್ಷಿಸುವ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ, ಹಾಗೆ ಮುಂದಿನ ಒಂದು ಸುಂದರ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ಎಲ್ಲರಿಗೂ ನಮಸ್ಕಾರ.